ಎಸ್ ಎಸ್ ಎಲ್ ಸಿ ಕನ್ನಡ ಹಾಗೂ ಮರಾಠಿ ಮಾಧ್ಯಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಿತ್ರ ಪತ್ರಿಕೆ ವಿತರಣೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಂದು ತೀವ್ರ ಪೈಪೋಟಿ ಇರುವುದರಿಂದ ಪರೀಕ್ಷೆಗಳನ್ನು ಎದುರಿಸಲು ವಿಜಯವಾಣಿಯ ವಿದ್ಯಾರ್ಥಿ ಮಿತ್ರ ಪತ್ರಿಕೆ ಸಹಕಾರಿಯಾಗಲಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಂಕರ ಕಾಂಬಳೆ ಹೇಳಿದರು. ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಶ್ರೀಮತಿ ಸುಂದರಬಾಯಿ ಬಾಂದೂರ್ಗೆ ಪ್ರೌಢಶಾಲೆಯ ಮರಾಠಿ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಗುರುವಾರ ವಿದ್ಯಾರ್ಥಿ ಮಿತ್ರ ಪತ್ರಿಕೆ ವಿತರಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ಶೈಕ್ಷಣಿಕ ವಿದ್ಯಾರ್ಥಿ ಮಿತ್ರ ಅನುಕೂಲವಾಗಲಿದೆ ಹಾಗೂ ಪತ್ರಿಕೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ಪ್ರಶ್ನೋತ್ತರಗಳು ಇದ್ದು, ಇದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮಾಹಿತಿಯು ಲಭಿಸಲಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲೆಯ ಎಂಬತ್ತಾರು ವಿದ್ಯಾರ್ಥಿಗಳಿಗೆ ಎಂಬತ್ತಾರು ಪತ್ರಿಕೆಗಳನ್ನು ನೀಡುತ್ತಿದ್ದೇವೆ ಹಾಗೂ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಾಂತೇಶ್ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಭವಿಷ್ಯ ಉಜ್ವಲಗೊಳ್ಳಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಂಕರ ಕಾಂಬಳೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಲಕ್ಷ್ಮೀ ನಾಯಕ್ ಹಾಗೂ ಸರ್ವ ಸದಸ್ಯರು ಶಾಲೆಗೆ ವಿದ್ಯಾರ್ಥಿ ಮಿತ್ರ ಪತ್ರಿಕೆಯನ್ನು ಕೊಡು ಕೊಡುಗೆಯಾಗಿ ನೀಡಿರುವುದು ಉತ್ತಮ ಬೆಳವಣಿಗೆ ಎಂದರು. ಪತ್ರಕರ್ತ ಕಲ್ಲಪ್ಪ ಪಾಮನಾಯಿಕ ಮಾತನಾಡಿ, ಕೇವಲ ಎಸ್ ಎಸ್ ಎಲ್ ಸಿ ಪಠ್ಯಕ್ರಮ ಮಾತ್ರವಲ್ಲದೆ ಕೆಎಎಸ್, ಐಎಎಸ್ ಸೇರಿದಂತೆ ವಿವಿಧ ಹುದ್ದೆಗಳ ಪರೀಕ್ಷೆಗಳಿಗೆ ಮಾಹಿತಿಯು ಕೂಡ ಈ ಪತ್ರಿಕೆಯಲ್ಲಿ ಇರುತ್ತದೆ. ಪತ್ರಿಕೆಯನ್ನು ಓದಿ ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಲಕ್ಷ್ಮೀ ನಾಗೇಶ್ ನಾಯಕ್, ಉಪಾಧ್ಯಕ್ಷರು ಸೀಮಾ ಗಡಕರಿ, ಸದಸ್ಯರು ನಸೀಮಾ ಬುಡ್ಡನವರ, ಸುಜಾತ ಕಾಂಬ್ಳೆ, ಮುನಿರುದ್ದೀನ್ ಶೇಖ್, ಮುಖಂಡರಾದ ರಾಜೀವ್ ಪೋಸರವಾಡಕರ, ಪೀತಾಂಬರ್ ಇಂಗವಲೆ, ಪರಶುರಾಮ್ ಪಾಮನಾಯ್ಕ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಯಾಸೀನ ಅರಳಿಕಟ್ಟೆ, ಬಸವರಾಜ ಜಾಂಬೋಟಿ, ಶಿಕ್ಷಕರಾದ ವಿನೋದ್ ಪಾಟೋಳಿ, ಭರಮ ಬಾಲಾಜಿ, ಈಶ್ವರ್ ಪಾಳೇಕರ್, ವಿಠ್ಠಲ ಪಾಟೀಲ, ಜೆಸಿ ಕಡೆ ಕಡೇವಾಡಿ ಇತರರಿದ್ದರು.
मित्रांनो, आज आम्ही इथं तुम्हाला जमवण्याचा उद्देश काय त्या ठिकाणी सांगितलेला आहे. आजच्या कार्यक्रमाचे अध्यक्ष ग्रामपंचायत अध्यक्षा श्रीमती लक्ष्मी नाईक मॅडम, तसेच बी डी ओ साहेब कांबळे सर
ಒಂದಿನ ಬರಂಗಿಲ್ಲ ಏನಂತ ಹೇಳ್ಬಿಟ್ಟೆನ.
आणि ग्रामपंचायत सदस्य, कर्मचारी वर्ग, शाळेचे मुख्याध्यापक, शिक्षक वृंद आणि विद्यार्थी मित्रांनो, इथं जे बसलेले व्यासपीठावरती जे लोक आहेत ते आपल्या सर्व दड्डीचेच आहेत.
ಕಂಪ್ಯೂಟರ್ ಬಂದ
हे सगळे तुमच्यासाठी पाठ लागलेले आहेत.
ನಾ ಇಲ್ಲಿ ಬಂದು ನೋಡ್ರೆ ಇಲ್ಲಿ.
काही ना काही करून एक आपल्या मुलांची नावं किंवा आपलं गावचं नाव शैक्षणिक दृष्टिकोनातून मुलं चमकावी.
ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶಂಕರ್ ಕಾಂಬ್ಳೆ ಸರ್ ಅವರಿಗೆ ಹಾಗೂ ನಮ್ಮ ಸರ್ವ ಸದಸ್ಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಈಗ ಏನು ವಿಶೇಷ ಅಂದ್ರೆ ನಾವೀಗ ವಿಜಯವಾಣಿದಾಗ ಡೈಲಿ ಒಂದು ಪುಟ S S L C, K A S, I A S ಬಗ್ಗೆ ಮಾಹಿತಿ ಸಿಗ್ತೈತಿ. ಅದೇ ರೀತಿ ಸರ್ಕಾರ ಪತ್ರಿಕೆ ಒಳಗೆ ನಿಮ್ಗೆ ಎಸ್ ಎಸ್ ಎಲ್ ಸಿಗೆ ಯಾವ ರೀತಿ ಎಕ್ಸಾಮ್ ಮಾಡಬೇಕು, ಯಾವ ರೀತಿ ಇಲ್ಲ ಅನ್ನೋದೊಂದು ಮಾಹಿತಿ ಬರ್ತೈತಿ. ಇದನ್ನು ನಾವು ಮಸ್ಟ್ ಫಸ್ಟ್ ಮಾಂತೇಶ್ ಪಾಟೀಲ್ ಸರ್ ಅವ್ರಿಗೆ ಭೇಟಿಯಾಗಿನಿ. ಈಗ ಹುಡುಗರು ಕೊಡೋದೈತಿ, ಎಲ್ಲಾರ ಕಡೆ ಒಂದೊಂದು ರೂಪಾಯಿ ಇಸ್ಕೊನ ಹೆಂಗಾರೆ ಮಾಡಿರಿ ಅಂತ ಹೇಳಿ ಪಾಟೀಲ್ ಸರ್, ಮಾಂತೇಶ್ ಪಾಟೀಲ್ ಸರ್ ಅವ್ರಿಗೆ ಹೇಳಿ ಅವ್ರಂದ್ರು ಆಯ್ತು ಟ್ರೈ ಮಾಡೋಣ. ಆದ್ರೆ ಅವ್ರು ಕೇಳಿದ ನಂತರ ಒಂದು ಇಪ್ಪತ್ತಾರು ಹುಡುಗರು ಅಷ್ಟೇ ತೋರಾರ್ದಾರು, ಉಳ್ದಾರು ಇಲ್ಲ ಅಂತ ಹೇಳಿದ್ರು. ಅದನ್ನು ನಾವು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆದಂಥ ಶಂಕರ್ ಕಾಂಬ್ಳೆ ಸರ್ ಅವ್ರಿಗೆ ಭೇಟಿಯಾದ್ವಿ. ಇಲ್ಲ, ಎಜುಕೇಷನ್ ಸಂಬಂಧ ಐತಿ ಇದಕ್ಕೆ, ಹುಡುಗರು ನಮ್ಮಿಂದ ಹೆಲ್ಪ್ ಆಗ್ತೈತಿ, ಅದರಿಂದ ನಾವೇನು ಮಾಡೋಣ, ನಮ್ಮಿಂದ ಕೊಡೋಣ, ಉಚಿತವಾಗಿ ಕೊಡೋಣ, ಎಲ್ಲರೂ ಸ ಇದಕ್ಕೆ ಅಧ್ಯಕ್ಷರ ಸದಸ್ಯರು ಎಲ್ಲರೂ ಹೆಲ್ಪ್ ಮಾಡ್ತಾರೋ ಅಂತ ಹೇಳಿದ್ರು. ಆದ್ಮೇಲೆ ನಮ್ಮ ಪಿ ಡಿ ಒ ಸರ್ ಅವರು ಈಗೇನು ವಿದ್ಯಾರ್ಥಿ ಕೊಡತ್ತಾರೋ ಅವ್ರೊಂದು ಭಾಳ ನಿಮ್ಮ ಮೇಲೆ ಹೆಲ್ಪ್ ಇದೈತಿ, ಇದನ್ನ ನೀವು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಈಗ ಬೇರೆ ಈಗ ಕೊಟ್ಟು ನಾವು ಇದನ್ನು ಹೋದ್ರಿ ನೀವು ಈಗೆಲ್ಲ ಸಂಜೆಗೆ ಹೋದ್ ಹೋಗೋದ ರದ್ದಿ ಗಿದ್ದಿಗೆ ಮಾಡೋದಲ್ಲ.
ವಿದ್ಯಾರ್ಥಿ ಪುರವಣಿ ಬರ್ತೈತಿ ವಿಜಯವಾಣಿಯಲ್ಲಿ. ಆ ವಿದ್ಯಾರ್ಥಿ ಪುರವಣಿ ಪೂರ್ತಿ ವರ್ಷ ಎಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವೇನ್ ಮಾಡ್ರ, ಆ ಪತ್ರಿಕೆಯನ್ನ ತಪ್ಪದೇ ಓದಿ. ನಿಮ್ಮ ಶಾಲೆಯಲ್ಲಿ ಗುರುಗಳು ಹೇಳುವಂತ ಅಭ್ಯಾಸಗಳ ಜೊತೆಗೆ ಆ ಪುರ ಪುರವಣಿಯಲ್ಲಿ ಬರುವಂತ ಆ ಆ ಪುರವಣಿಯಲ್ಲಿ ಬರುವಂತ ವಿಷಯಗಳನ್ನ ಓದಿ ಮನನ ಮಾಡಿಕೊಳ್ಳಿ. ಅದನ್ನ ಎಲ್ಲಿ ಹೋಗಿಬಿಡ್ರಿ, ವರ್ಷಕ ಪೂರ್ತಿ ಜೋಡಿಸಿ ಇಟ್ಕೊಳ್ರಿ. ಪರೀಕ್ಷೆ ಸಮಯದಾಗೂ ಮತ್ತೆ ಉಪಯೋಗ ಬರ್ತೈತಿ. ಹಾಗೂ ಮತ್ತೇನೈತೆ ಅದನ್ನ ಒಳ್ಳೆ ರಿಪೀಟ್ ಮತ್ತೊಂದು ಎರಡು ಸಲ ಓದ್ರಿ. ಇದರಿಂದ ಏನೈತೆ, ನಮ್ಮ ತಾಲೂಕಿಗೆ ಒಳ್ಳೆ ಮಾರ್ಕ್ ಅಂತ ಬಂದ ನಮ್ಮ ತಾಲೂಕಿನ ಈ ಶಾಲೆ ಮುಂದಿನ ದಿನಗಳಲ್ಲಿ ಉತ್ತಮ ಅಂಕಗಳೊಂದಿಗೆ ರಾಜ್ಯ ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಿ ರ್ಯಾಂಕನ್ನು ತೆಗೆದುಕೊಂಡು ಬರಲಿ. ಈ ಈ ಸಲ ಹುಕ್ಕೇರಿ ತಾಲೂಕಿನ ಒಂದು ಸಿರಿಯಾಣಂತ ಸ್ಕೂಲ್ನಲ್ಲಿ ಸಿರಿಯಾಣಂತ ಸ್ಕೂಲ್ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂತು, ಗೊತ್ತಿರ್ಬೇಕು ನಿಮಗೆ. ರಾಜ್ಯಕ್ಕೆ ಮತ್ತು ನಮ್ಮ ಚಿಕ್ಕೋಡಿ ಜಿಲ್ಲೆಗೆ ಮೊದಲನೇ ರ್ಯಾಂಕ್, ರಾಜ್ಯಕ್ಕೆ ಎರಡನೇ ರ್ಯಾಂಕ್. ಆರ್ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ತೆಗೆದುಕೊಂಡು ಸಿರಿಯಾಣದ ಒಂದು ಹುಡುಗಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಾಳ. ಆ ನಿಟ್ಟಿನಲ್ಲಿ ತಾವುಗಳು ಏನ್ ಮಾಡ್ರ, ಸತತವಾಗಿ ಓದ್ರಿ, ಗುರುಗಳು ಹೇಳಿದ ಅಭ್ಯಾಸಗಳನ್ನು ಕೇಳ್ಕೊಳ್ರಿ, ಒಳ್ಳೆ ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಲಿ, ಒಂದು ಒಳ್ಳೊಳ್ಳೆ ಅಧಿಕಾರಿಗಳಾಗಲಿ ಅಂತ ನಾನು ಹಾರೈಸಿ ನನ್ನ ಎರಡು ಮಾತು.